ಭಾರತದ ಒಳಾಂಗಣ ವಿನ್ಯಾಸ ಮತ್ತು ವಾಸ್ತುಶಿಲ್ಪ ಉದ್ಯಮದಲ್ಲಿ ನಾವೀನ್ಯತೆಯನ್ನ ಪರಿಚಯಿಸುವ ನ್ಯಾವಿ ಜಿ8 ಪ್ರದರ್ಶನ, ಬ್ಯಾಕ್ಟೀರಿಯಾಗಳಿಂದ ರಕ್ಷಣೆ ನೀಡುವ ಮಾರ್ಬಲ್ ಬಿಡುಗಡೆ. ಭಾರತದ ಒಳಾಂಗಣ ವಿನ್ಯಾಸ ಮತ್ತು ವಾಸ್ತುಶಿಲ್ಪ ಉದ್ಯಮದಲ್ಲಿ ನಾವೀನ್ಯತೆಯನ್ನ ಪರಿಚಯಿಸುವ ಉದ್ದೇಶದಿಂದ ಕ್ಲಾಸಿಕ್ ಮಾರ್ಬಲ್ ಕಂಪನಿ ನಗರದಲ್ಲಿಂದು ನ್ಯಾವಿ ಜಿ8 ಪ್ರದರ್ಶನ ನಗರದಲ್ಲಿಂದು ನಡೆಯಿತು. ನಗರದ ಲೀಲಾ ಭಾರತೀಯ ಸಿಟಿಯಲ್ಲಿ ಆಯೋಜಿಸಿದ್ದ ಪ್ರದರ್ಶನಕ್ಕೆ ನ್ಯಾಯವಾದಿ ಸತ್ಯಂ ಪುತ್ತೂರು ಮತ್ತು ವಿಶ್ವ ಪ್ರಸಿದ್ಧ ವಾಸ್ತುಶಿಲ್ಪಿ ರೇಜಾ ಕಬೂಲ್ ಉದ್ಘಾಟಿಸಿದರು. ಭಾರತೀಯ ವಿನ್ಯಾಸದ ಭವಿಷ್ಯವನ್ನ ನಿರ್ಧರಿಸುವ ನಿಟ್ಟಿನಲ್ಲಿ ಮಹತ್ವದ ವಿಚಾರ ವಿನಿಮಯ ನಡೆಯಿತು. ಈ ಪ್ರದರ್ಶನದಲ್ಲಿ ದೇಶದ ಅತ್ಯಂತ ಹೆಚ್ಚಿನ ಗುಣಮಟ್ಟದ ಬ್ರ್ಯಾಂಡ್ಗಳನ್ನು ಬಿಡುಗಡೆ ಮಾಡಲಾಯಿತು. ದೇಶದ ಅಗ್ರಗಣ್ಯ ಎಂಜಿನಿಯರ್ಡ್ ಸರ್ಫೇಸ್ ಬ್ರ್ಯಾಂಡ್ ಕಳಿಂದ ಸ್ಟೋನ್ಸ್ ತನ್ನ ನಾವೀನ್ಯತೆಯನ್ನ ಅನಾವರಣಗೊಳಿಸಿತು. ಬ್ಯಾಕ್ಟೀರಿಯಾಗಳಿಂದ ರಕ್ಷಣೆಯನ್ನು ನೀಡುವ ಕಳಿಂಗ ಸ್ಟೋನ್ ಮ್ಯಾಕ್ಸ್ ಗಾರ್ಡ್ ಶೇ 99.9ರಷ್ಟು ಅತಿ ಆಧುನಿಕ ತಂತ್ರಜ್ಞಾನ ಹೊಂದಿದ್ದು, ಇದು ಸುರಕ್ಷಿತ ಹಾಗೂ ಆರೋಗ್ಯಕರ ಜೀವನದ ಪರಿಕಲ್ಪನೆಗೆ ಪೂರಕವಾಗಿದೆ. ಕ್ಲಾಸಿಕ್ ಮಾರ್ಬಲ್ ಕಂಪನಿ ಡೈಮೆ ಅಡ್ವಾನ್ಸ್ ಸರ್ಫೇಸ್ ಉತ್ಪನ್ನವನ್ನು ಬಿಡುಗಡೆಗೊಳಿಸಿದ್ದು, ಇದೀಗ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಇದು ಒಳಾಂಗಣ, ಬಾಹ್ಯ ವಿನ್ಯಾಸಗಳಿಗೆ ಸೂಕ್ತವಾದ ಉತ್ಪನ್ನವಾಗಿದ್ದು, ಮೇಲ್ಮೈ ವಿನ್ಯಾಸದ ಸಾಧ್ಯತೆಗಳನ್ನು ಮರುನಿರ್ವಹಿಸುತ್ತದೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖ ವ್ಯಾಪಾರ ಸಂಸ್ಥೆಗಳು, ವಾಸ್ತುಶಿಲ್ಪಿಗಳು ಮತ್ತು ನೀತಿ ನಿರೂಪಕರು ಒಂದೇ ವೇದಿಕೆಯಡಿ ನಾವೀನ್ಯತೆ, ಸಾಮಗ್ರಿಗಳು ಮತ್ತು ವಾಸ್ತುಶಿಲ್ಪದ ವೈವಿಧ್ಯತೆ ಕುರಿತು ಚರ್ಚಿಸಿದರು. ಕಾನ್ಸೆಪ್ಟ್ ಓವರ್ ಕ್ಲಟರ್ ಎಂಬ ಮೂಲಭೂತ ಸಿದ್ಧಾಂತದೊಂದಿಗೆ ನಾವಿಗ್ ಜಿ8 ಶಿಲ್ಪಕೌಶಲ್ಯ ಮತ್ತು ಆಧುನಿಕ ಆಲೋಚನೆಗಳ ವಿನಿಮಯಕ್ಕೆ ವೇದಿಕೆಯಾಗಿತ್ತು. ಇದೇ ಮೊದಲ ಬಾರಿಗೆ ಭಾರತೀಯ ವಾಸ್ತುಶಿಲ್ಪಿಗಳ ಸಂಸ್ಥೆ ಮತ್ತು ಭಾರತೀಯ ಒಳಾಂಗಣ ವಿನ್ಯಾಸಕರ ಸಂಸ್ಥೆ ಮುಖಂಡರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡು ಪರಸ್ಪರ ಚರ್ಚಿಸಿದರು. ಕಾರ್ಯಕ್ರಮದಲ್ಲಿ ವಸ್ತುಗಳ ಗುಣಮಟ್ಟ, ವಿನ್ಯಾಸ ಶ್ರೇಷ್ಠತೆ ಮತ್ತು ಭವಿಷ್ಯದ ಚಿಂತನೆಗಳಿಗೆ ಆದ್ಯತೆ ನೀಡುವ 25 ಪ್ರಮುಖ ಬ್ರ್ಯಾಂಡ್ಗಳನ್ನು ಪ್ರದರ್ಶಿಸಲಾಯಿತು.
ನ್ಯಾವಿಗೇಟ್ 8 ಅಂತ ಇವತ್ತು ಇನಾಗ್ರೇಷನ್ ಮಾಡ್ತಾ ಇದ್ದೀರಾ. ಅದು ಸದ್ಯ ಮತ್ತು ಶ್ರೀನಾಥ್ effort. It will bring all these architects products and the construction products under a one umbrella. Is a unique, ಏನು ಹೇಳ್ತಾರೆ, ಯುನೀಕ್ ಸ್ಟಾರ್ಟಪ್. ನಮಗೆ ಏನು ಹೊಸ ಸಿಸ್ಟಮ್ ಬಂದಿದ್ದೀರೋ ವರ್ಲ್ಡ್ ವೈಡು, ಅದನ್ನು ಇಲ್ಲೇ ತಂದು ಬ್ಯಾಂಗ್ಳೂರಿಯನ್ಸ್ನ ಪ್ರೊಜೆಕ್ಟ್ ಮಾಡೋದ ಈ ಎಫರ್ಟ್ಗೆ ನನ್ನ ಎಲ್ಲ ವಿಧ ಆಶಂಸ ಹೇಳ್ತಾ ಇದ್ದೀನಿ.
There are lots of developments happening in the world in terms of construction technology, design, design interface, and the way collaboration works.
ಬ್ಯಾಂಗ್ಳೂರಲ್ಲಿ ಆ ಥರ ಒಂದು ಪ್ಲ್ಯಾಟ್ಫಾರ್ಮ್ ಈಗ ಇಲ್ಲ. ಎಲ್ಲ ಕಂಪನೀಸ್ ಇದೆ, ಅವರು ಬೊಂಬೆಲಿದೆ, ಡೆಲ್ಲಿಲಿದೆ, ಅಲ್ಲಿಂದ ಬಂದಲ್ಲಿ ಎಕ್ಸಿಬಿಷನ್ ಮಾಡಿಬಿಟ್ಟು ಹೋಗ್ತೀನಿ. ನಮ್ದು ಬೆಂಗಳೂರಲ್ಲಿ ಎಷ್ಟು ಆರ್ಕಿಟೆಕ್ಟ್ಸ್ ಇದೆ, ಎಷ್ಟು ಸುಮಾರು ಆಪರ್ಚುನಿಟೀಸ್ ಇದೆ. ಅದು ಟ್ಯಾಪ್ ಮಾಡೋಕ್ಕೆ ನಮ್ಗೆ ಡೆಲ್ಲಿ ಶೋಕ್ಕೆ ಹೋಗಬೇಕು, ಬಾಂಬೆಲಿ ಶೋಕ್ಕೆ ಹೋಗಬೇಕು. So Sandhya Warrier and her team has started a thing called Navigate under Showgrid. ಅವರ ಪರ್ಪಸ್ ಏನೆಂದರೆ how to create high value interface platform where builders, architects, designers, equipment manufacturers, suppliers ಅವರು ಎಲ್ಲ ಬಂದು best products, best design practices ಅದು ಒಂದೇ ಟೇಬಲ್ ಶೇರ್ ಮಾಡಿಟ್ಟು ನಮ್ದು ಓವರ್ ಆಲ್ ಆರ್ಕಿಟೆಕ್ಚರ್ ಇನ್ ಬ್ಯಾಂಗ್ಳೂರ್ ಅದು ಏನು ಥರ ಇಂಪ್ರೂವ್ ಮಾಡೋಕ್ಕಾಗತ್ತೆ, how to improve the overall quality of architectural products, be it residences, offices, roads, parks, lighting systems, construction technology, structural mechanics, shuttering technology, ಎಲ್ಲ components the best in the world ಇಲ್ಲಿ ಬಂದು ನಮ್ಗೆಲ್ಲರಿಗೂ ಏನು ಥರ ಅವರು ಡಿಸಿಮೇಟ್ that knowledge. ಆ ಸ್ಟಾರ್ಟಪ್ ಇದೆ Navigate. We all wish Navigate great success and hope that they will grow from year to year. ಇವತ್ತು ಅವರು ಲಾಂಚ್ ಮಾಡಿದ್ದೆ, today is their first day, so we give them best wishes.
What should I say? Ideally, this was a dream to collaborate such a platform like this. It was very difficult in a 6 months time getting an investor, making someone trust us, and four pillars of my, we are actually four pillars who have been part of the show, who created this, or we were able to get it to this level. I would say Inaugural has done. Very happy for this launch. That's the only thing I would say. All those people, including you all, thank you so much for making it so glamorous. Thanks a ton. My company is Navigate. The target is ideally definitely to give a ROI driven shows, because people show every people say that every show has a crowd, Janta. When you need only Janta, then you don't look for a business. Then you have to do for a mall or a social media promotions, right? But we are talking about a pure buyer-seller meet where you can actually connect with the right decision makers, and whatever you're spending should end of the day give you a right faces to be connect with or right ROI to be connected. That's the whole target of it. Even with architects, I would say everyone get invited for every shows, but they never get the right brands in any of the shows. They end up searching for right brand among the 10 brands or 20 brands. So we have curated it for them, best of 25 brands under one roof. They don't have to do a research on the brands, because I personally know most of the brands from 20 years. So that itself is a guarantee that these are the best of the brands. They are the industry players, and there is no extra explanation to be given on those names who are with us, associated with us. Everyone, thank you so much.
Thank you.
Thank you so much.
25. 25 top brands from building material segment, starting from Classic Marble as our title sponsor. Varmora is participating after 8 years in any of the exhibition. So it's a credibility even as a startup, we got ideally best of the brands of the industry, where we can bet on and every architect can trust on, I would say.